ನಾನು ಗೀತಾ ಎ ಬಿ ಅಂತ, ಎಸ್ಐಆರ್ಸಿ ಅಂದರೆ Southern India Regional Council chairperson. ನನ್ನ ಜೊತೆಗಿರೋರು Bangalore branch chairman Pramod Hegde, Bangalore branch SICASA chairman Shripad, secretary Kavitha, Bangalore branch secretary. So ಇವತ್ತು ನಾವಿಲ್ಲಿ ಸೇರಿದ್ದು ಒಂದು 2 ದಿವಸದ್ದು ಕಾರ್ಯಕ್ರಮ ಮಾಡ್ತಿದ್ವಿ, ಕಾನ್ಫರೆನ್ಸ್ ಮಾಡ್ತಿದ್ವಿ. ಈ ಕಾನ್ಫರೆನ್ಸ್ ಮೇಯ್ನ್ ಉದ್ದೇಶ ಏನಂದರೆ, ನಮ್ಮ ಸಿಎಗಳು ಏನು ಪ್ರೊಫೆಷನ್ ನಾವು ಮಾಡ್ತಿದ್ದೋ, ಪ್ರಾಕ್ಟೀಸ್ ಮಾಡ್ತಿದ್ವಲ್ಲ, ನಾವು ಅಪ್ಡೇಟ್ ಆಗ್ತಾ ಇರಬೇಕು. ಏನು ಬಂದಿದೆ, ಏನು ಹೊಸದು ಏನು ಬಂದಿದೆ, ಅಪ್ಡೇಟ್ಸ್ ನಾವು ಅಪ್ಡೇಟ್ ಆಗ್ತಿರಬೇಕು. ಸೊ ಅದ್ರ ಸಲುವಾಗಿ ಈ 2 ದಿವಸ ಕಾರ್ಯಕ್ರಮ ಮಾಡ್ತಿರೋದು. ನಾರ್ಮಲಾಗಿ ರೆಗ್ಯುಲರಾಗಿ ನಾವು ಸಣ್ಣ ಪುಟ್ಟ ಪ್ರೋಗ್ರಾಮ್ಗಳು ಮಾಡ್ತಿರ್ತೀವಿ. ಇದ್ರದ್ದು ಪ್ರಾಮುಖ್ಯತೆ ಏನು ಅಂತಂದರೆ, ನಾನು ಎಸ್ಐಆರ್ಸಿ ಚೇರ್ಮನ್ ಆಗಿದ್ದೀನಿ. ಸೊ ಯಾರು ಎಸ್ಐಆರ್ಸಿ ಕಡೆಯಿಂದ ಚೇರ್ಮನ್ ಆಗ್ತಾರೋ ಅವರ ಊರಲ್ಲಿ, ಅಂದರೆ ಅವರು ಎಲ್ಲಿಂದ ಬಂದಿರ್ತಾರೋ ಅವ್ರ ಪ್ಲೇಸಲ್ಲಿ ಒಂದು ಇದು ದೊಡ್ಡ ಇಷ್ಟು ದೊಡ್ಡ ಮಟ್ಟಿಗೆ ಕಾನ್ಫರೆನ್ಸ್ ಮಾಡ್ತಾರೆ. ಸೊ ನಾನು ಬ್ಯಾಂಗ್ಳೂರು ಅವರು ಇರೋದ್ರಿಂದ ಬೆಂಗಳೂರಲ್ಲಿ ಈ ಕಾರ್ಯಕ್ರಮ ಮಾಡ್ತಿದ್ವಿ. ನೆಕ್ಸ್ಟ್ ಇಯರ್ ಬೇರೆಯವರು ಬೇರೆ ಊರಿಂದ ಇರೋರಿದ್ರೆ ಅವರು ಅಲ್ಲಿ ಮಾಡ್ತಾರೆ. ಸೊ ಈ ಕಾನ್ಫರೆನ್ಸ್ ಇಂಥ ಮಟ್ಟಕ್ಕೆ, ಈ ದೊಡ್ಡ ಮಟ್ಟಕ್ಕೆ ಕಾನ್ಫರೆನ್ಸ್ ಆಗೋದು ಇದು 7 ಇಯರ್ಸ್ ಆದಮೇಲೆ ಆಗ್ತಾ ಇದೆ. ನೆಕ್ಸ್ಟ್ ಮುಂದೆ ಒಂದು 5-6 ಇಯರ್ಸ್ ತೊಗೊಳತ್ತೆ ನೆಕ್ಸ್ಟ್ ಇಂಥ ಕಾರ್ಯಕ್ರಮ ಆಗಬೇಕಂತಂದರೆ. ಸೊ ಇದು ನಮ್ಮ ಬೆಂಗಳೂರು ಸಿಎ ಇನ್ಸ್ಟಿಟ್ಯೂಟ್ ಬಗ್ಗೆ ಹೇಳಬೇಕು ಅಂದರೆ, ಸಿಎ ಇನ್ಸ್ಟಿಟ್ಯೂಟಲ್ಲಿ 176 ಶಾಖೆಗಳಿದೆ.
ಮತ್ತು ಐದು ರೀಜಿಯನ್ಸ್ ಇರುತ್ತೆ, North, West, East, South, Central ಅಂತ ಐದು ರೀಜಿಯನ್ಸು. ನಮ್ದು ಇವಾಗ ಸೌತ್ ಕೆಳಗಡೆ 45 ಬ್ರಾಂಚ್ಗಳಿರುತ್ತೆ. 65 ಸೌತ್ ಅಂದರೆ ಐದು ಸ್ಟೇಟ್ ಕವರ್ ಆಗಿರುತ್ತೆ: ತಮಿಳ್ನಾಡು, ಕರ್ನಾಟಕ, ಕೇರಳ, ತೆಲಂಗಾಣ ಆ್ಯಂಡ್ ಪಾಂಡಿಚೇರಿ. ಸೊ ಐದು ಸ್ಟೇಟಿಗೆ ನಾನು ಇವಾಗ ಚೇರ್ಮನ್. ಅಂದರೆ ನನ್ನ ಚೇರ್ಮನ್ಶಿಪ್ ಹೇಗೆ ಅಂದರೆ, ನಾವು ಎಲೆಕ್ಟ್ ಆಗೇ ಬಂದಿರ್ತೀವಿ. After 68 years lady becoming a chairman to SIRC. ಇದಕ್ಕೆ ಮುಂಚೆ ಶಿವಭೋಗಮ್ ಅಂತ ಫಸ್ಟ್ ಲೇಡಿ ಚೇರ್ಪರ್ಸನ್ ಆಗಿದ್ದರು. ಅವ್ರು ಆದಮೇಲೆ ಅವರು 55ಲ್ಲಿದ್ದರು. ಅವರು ಸೆಲೆಕ್ಷನ್ ಬೇಸಿಸ್ ಮೇಲೆ ಬಂದಿದ್ದು. ಈಗ ನಮ್ಮದು 68 ಇಯರ್ಸ್ ಆದಮೇಲೆ ಎಲೆಕ್ಷನ್ ಇದರಲ್ಲಿ ಆಗಿ ಒಂದು first lady heading SIRC, ಅದು ನಮ್ಮ ಕರ್ನಾಟಕದಿಂದ ಆಗಿರೋದು. ಒಂದು ಸ್ವಲ್ಪ ನಮ್ಮದರಲ್ಲಿ ನಾವು ಹಿಸ್ಟಾರಿಕಲ್ ಇದಂತ ಹೇಳ್ಬೋದು. ನಮ್ಮ SIRC ಬಗ್ಗೆ ಹೇಳಬೇಕು ಅಂತಂದರೆ, SIRCನಲ್ಲಿ ನಾವು train and learn and program ಅಂತ ಮಾಡ್ತೀವಿ. ಹೊಸದಾಗಿ ಅವರೆಲ್ಲಾದರೂ ಕೆಲಸಕ್ಕೆ ಹೋಗಬೇಕು ಅಂದರೆ ಬೇಸಿಕ್ಸ್ ಕಲಿಬೇಕಾಗತ್ತೆ, ಅಕೌಂಟ್ಸು, ಇನ್ಕಮ್ ಟ್ಯಾಕ್ಸು ಮತ್ತು GST ಬಗ್ಗೆ ಎಲ್ಲ ಏನಾಗತ್ತೆ ಅಂತ. ಸೊ ಅದ್ರದ್ದು ನಾವು ಆನ್ಲೈನ್ ಕೋಚಿಂಗ್ ಕೊಡ್ತೀವಿ. ಸೊ ಆ 50 ಅವರ್ಸ್ ಆನ್ಲೈನ್ ಕೋಚಿಂಗ್ ಆದಮೇಲೆ ಒಂದು ಸರ್ಟಿಫಿಕೇಟ್ ಕೊಡ್ತೀವಿ. On the basis of the certificate ಅವರು ಹೋಗಿ ಎಲ್ಲಾದರೂ ಜಾಬ್ಗೆ ಜಾಯಿನ್ ಆಗ್ಬೋದು. ಸೊ ಅದ್ರ ಜೊತೆಗೆ ನಮ್ಮದು ಲೈಬ್ರರಿ ಒಂದಿದೆ, ಆನ್ಲೈನ್ ಲೈಬ್ರರಿ. ಸೊ ಆ ಲೈಬ್ರರಿನಲ್ಲಿ ಎಲ್ಲಿಂದ ಯಾವ ಬೇಕಂದ್ರೂ ಲೈಬ್ರರಿ ಆಕ್ಸೆಸ್ ಮಾಡಿ ಅವರು ಬೇಕಂದರೆ ಡೌನ್ಲೋಡ್ ಮಾಡ್ಕೋಬೋದು ಅವ್ರು ಬೇಕಾಗಿರೋ ಮೆಟೀರಿಯಲ್ನ. ಅದ್ರ ಜೊತೆಗೆ ನಮ್ಮದು ಮೇಯ್ನ್ ಇರೋದು ಒಂದು ಮೂರು ಉದ್ದೇಶಗಳು. ಒಂದು ಅಡಿಷನಲ್ ರೀಡಿಂಗ್ ರೂಮ್ ಅಂತ. ಅಡಿಷನಲ್ ರೀಡಿಂಗ್ ರೂಮ್ ಯಾಕಂದರೆ ಈಗ ಎಲ್ಲ ಹುಡುಗರು ಬೇರೆ ಚಿಕ್ಕ ಸಣ್ಣ ಊರಿಂದ ಬಂದಿರ್ತಾರೆ. ಅವ್ರಿಗೆ ಇಲ್ಲಿ ಬಂದು ದೊಡ್ಡ ಊರಲ್ಲಿ ಬಂದರೆ ಅವ್ರು ಸ್ಟೇ ಮಾಡೋದು, ಅಂದರೆ ಓದ್ಕೊಳ್ಳೋದಕ್ಕೆ ಅಷ್ಟು ಕಷ್ಟ ಆಗ್ತಿರತ್ತೆ. ಸೊ ಅಂಥವ್ರಿಗೆ ನಮ್ಮ ಇನ್ಸ್ಟಿಟ್ಯೂಟ್ ಕಡೆಯಿಂದ ಅಡಿಷನಲ್ ರೀಡಿಂಗ್ ರೂಮ್ ಅಂತ ಒಂದು ಪ್ರೊವಿಷನ್ ಇದೆ. ಸೊ ಆ ಪ್ರೊವಿಷನ್ ಪ್ರಕಾರ ನಾವು ಅಂತ ಒಂದು ಪ್ರೊವಿಷನ್ ಕೊಟ್ಟಿರ್ತೀವಿ. ಈಗ ಇಲ್ಲಿ ಯಾರು ಎಲ್ಲಾದರೂ, ಈಗ ನಮ್ಮ ಇನ್ಸ್ಟಿಟ್ಯೂಟ್ ಇರೋದು ವಸಂತ ನಗರಲ್ಲಿದೆ. ಆದರೆ ಎಲೆಕ್ಟ್ರಾನಿಕ್ ಸಿಟಿ, ವೈಟ್ ಫೀಲ್ಡು, ಆ ಕಡೆ ಬೇರೆ ಬೇರೆ ಏರಿಯಾದಿಂದ ಹುಡುಗರು ಇಷ್ಟು ದೂರ ಬರಬೇಕಂದ್ರೆ ಅವ್ರಿಗೆ ಕಷ್ಟ ಆಗುತ್ತೆ. ಅಲ್ಲೇ ಒಂದು ನಾವು ರೀಡಿಂಗ್ ರೂಮ್ ಮಾಡಿದರೆ ನಮ್ಮ ಕಡೆಯಿಂದ ನಾವು ಅವ್ರಿಗೆಲ್ಲನೂ ಸಪೋರ್ಟ್ ಮಾಡ್ತೀವಿ. ಇನ್ಸ್ಟಿಟ್ಯೂಟ್ ಕಡೆಯಿಂದ ಗ್ರ್ಯಾಂಟ್ ಕೊಡ್ತಾರೆ, ಸಪೋರ್ಟ್ ಮಾಡ್ತೀವಿ. ಸೊ ಅವರು ಸ್ಟೂಡೆಂಟ್ಸ್ ಅಲ್ಲಿ ಬಂದು ಓದ್ಕೊಳ್ಳೋದಕ್ಕೆ ಅವ್ರಿಗೆ ಅನುಕೂಲ ಆಗುತ್ತೆ ಅಂತ. ಸೊ ಈ ಥರ ಅಕ್ರಾಸ್ ಸೌತಲ್ಲಿ ಒಂದು ಮಿನಿಮಮ್ 50 ಆದರೂ ರೀಡಿಂಗ್ ರೂಮ್ಗಳು ಮಾಡಬೇಕು ಅಂತ ನಮ್ಮ ಒಂದು ಉದ್ದೇಶ. ಅದ್ರ ಜೊತೆಗೆ ಒಂದು CAPF fund ಅಂತ ಒಂದು ನೀವು ಕೇಳಿರ್ಬೋದು. ಇವಾಗ ನಮ್ಮ ಇನ್ಸ್ಟಿಟ್ಯೂಟ್ ಪ್ರೆಸಿಡೆಂಟು ಹೇಳ್ತಾ ಇದ್ರು. ಯಾಕೆಂದ್ರೆ ನಮ್ಮ CA ಫ್ರೆಟರ್ನಿಟಿನಲ್ಲಿ ಯಾರಿಗೋ ಏನೋ ಒಂದು ಆಯಿತು ಅಂತಂದರೆ ಅವ್ರ ಫ್ಯಾಮಿಲಿ ಮೆಂಬರ್ಸ್ಗೆ ಸಪೋರ್ಟಿವ್ ಆಗಿ ಇರೋದಕ್ಕೆ ಅಂತ ಈ ಫಂಡ್ ಕಲೆಕ್ಟ್ ಮಾಡಿರ್ತೀವಿ. ಈ ಫಂಡ್ ಕಲೆಕ್ಟ್ ಆಗಿರೋದನ್ನೆಲ್ಲ ನಾವು ಒಂದು ಡೆಪಾಸಿಟ್ ಮಾಡಿ ಅದ್ರ ಮೇಲೆ ಬಂದಿರೋ ಇಂಟ್ರೆಸ್ಟನ್ನ ನಾವು ಯಾರಿಗೆ ಅವಶ್ಯಕತೆ ಇದೆಯೋ ಅವ್ರಿಗೆ ನಾವು ಹೆಲ್ಪ್ ಮಾಡ್ತೀವಿ. Not only for one year, 5 ಇಯರ್ಸ್ವರೆಗೂ help ಮಾಡ್ತೀವಿ. ಮತ್ತು ಫಸ್ಟ್ ಒನ್ ಇಯರ್ಗೆ ತೊಗೊಳ್ಳೋರು ಇರ್ತಾರೆ. ಅಂದರೆ ನಮ್ಮ ಮೇಯ್ನ್ ಉದ್ದೇಶ, ನಮ್ಮ CA fraternity ಇರೋವಾಗ ಚೆನ್ನಾಗಿರ್ತಾರೆ, ಅವ್ರು ಹೋದ್ಮೇಲೆ ಅವ್ರ ಫ್ಯಾಮ್ಲಿಗೆ ನಮ್ಮ ಕಡೆಯಿಂದ ಏನೆಲ್ಲ ಹೆಲ್ಪ್ ಮಾಡಲಿಕ್ಕಾಗತ್ತೋ ಅದನ್ನು ಮಾಡೋದು. ಆ ಉದ್ದೇಶದಿಂದ ಈ ಫಂಡ್ ಕಲೆಕ್ಟ್ ಮಾಡಿರ್ತೀವಿ. ಸೊ ಅದ್ರ ಜೊತೆಗೆ ಇನ್ನೊಂದು ನಾವು ಮಾಡೋದು ಎಲ್ರಿಗೆ ಇದು ಸೆಷನ್ಸ್. ಸೊ ಆ ಸೆಷನ್ಸ್ ಇವರು ಗೌರ್ಮೆಂಟ್ ಡಿಪಾರ್ಟ್ಮೆಂಟ್ಸ್ಗೆ ಅವ್ರಿಗೆಲ್ಲ ಟ್ರೈನಿಂಗ್ ಪ್ರೋಗ್ರಾಮ್ಸ್ ಮಾಡ್ತೀವಿ. ಅದು ಬೆಂಗಳೂರು ಬ್ರಾಂಚ್ನೂ ಮಾಡ್ತಾರೆ, ನಮ್ಮ ಎಸ್ಐಆರ್ಸಿ ಕಡೆಯಿಂದನೂ ಮಾಡ್ತೀವಿ. ಬೆಂಗಳೂರು ಬ್ರಾಂಚ್ ಅಂತ ಹೇಳಲಿಕ್ಕೆ ಬಂದರೆ, ಇವಾಗ ಈ ಪ್ರೋಗ್ರಾಮ್ ಮಾಡ್ತಾ ಇರೋದು ನಾನು ಬೆಂಗಳೂರು ಆಗಿರೋದ್ರಿಂದ ಬೆಂಗಳೂರು ಬ್ರಾಂಚ್ ಹೋಸ್ಟ್ ಬ್ರಾಂಚ್ ಆಗುತ್ತೆ. ಈ ಹೋಸ್ಟ್ ಬ್ರಾಂಚ್ ಅವರು ನಮ್ಮದು ಆರ್ಗನೈಸಿಂಗ್ ಕಮಿಟಿ, ಇವ್ರು ಹೋಸ್ಟ್ ಬ್ರಾಂಚ್ ಅಂತ ಇವರು ಪ್ರೋಗ್ರಾಮ್ನ ಈ ಇದನ್ನು ಅವರು ಇನಿಷಿಯೇಟಿವ್ ತೊಗೊಂಡು ಮಾಡ್ತಿರ್ತಾರೆ. ಸೊ ನಾವು ಮೇನ್ ಪ್ರೋಗ್ರಾಮ್ ಮಾಡೋದು ಎಲ್ಲ ಥರ ಟಾಪಿಕ್ಸ್ ಇರುತ್ತೆ, not only income tax, GST. ಈಗ ನೀವು ಕೇಳ್ತಿರ್ಬೋದು ಅಲ್ಲಿ ಮುಂದೆ ಫ್ಯೂಚರ್ ಆಫ್ ಪ್ರೊಫೆಷನ್ ಹೇಗಿದೆ ಅಂದರೆ, ಬರೀ ಇನ್ಕಮ್ ಟ್ಯಾಕ್ಸ್, GST ಅಲ್ಲ, ತುಂಬ ಹೊಸ ಹೊಸ ಆಪರ್ಚುನಿಟೀಸ್ ತುಂಬಾ ಇದೆ. ಸೊ ನಾವು ಅದಕ್ಕೆ ತಕ್ಕಂಗೆ ಏನೇ ಆಪರ್ಚುನಿಟೀಸ್ ಇದೆ, ಆ ಆಪರ್ಚುನಿಟೀಸ್ ನಾವು ಇವಾಗ ಸ್ಟಾರ್ಟ್ ಮಾಡಿದ್ರೆ ಯಾವ ಥರ ತೊಗೊಂಡು ಹೋಗಬೇಕು, ಅದಕ್ಕೆ ಟ್ರೈನಿಂಗ್ ಹೇಗೆಲ್ಲ ಆಗಬೇಕು, ಆ ಟ್ರೈನಿಂಗ್ ಬೇಕಾಗಿರೋ ಮೆಟೀರಿಯಲ್ಸ್ ಏನಿರುತ್ತೆ ಅದನ್ನು ಹಾಗೆ ನಾವು ಅದ್ರ ಬಗ್ಗೆ ಟ್ರೈನಿಂಗ್ ಇಲ್ಲಿ ಇನಿಷಿಯೇಟಿವ್ ತೊಗೊಂಡು ಅವ್ರಿಗೆ ಎಂಕರೇಜ್ ಮಾಡ್ತೀವಿ. ಸೊ ಇದಷ್ಟೇ ಅಲ್ಲ, ನಮ್ಮ ಕಡೆಯಿಂದ ಕೆರಿಯರ್ ಕೌನ್ಸಿಲಿಂಗ್ ಅಂತ ಮಾಡ್ತೀವಿ. ತುಂಬ ಕೆರಿಯರ್ ಕೌನ್ಸಿಲಿಂಗ್, because ಸುಮಾರು ಸುಮಾರು ಜನ ಸ್ಟೂಡೆಂಟ್ಸ್ಗೆ ಗೊತ್ತಾಗಲ್ಲ ಸಿಎ ಅಂದರೆ ಏನು. ಯಾಕಂದ್ರೆ ನಮ್ಮ ಕಾಲಕ್ಕೆ ಅವಾಗೆಲ್ಲ ಸಿಎ ಅಂತಂದರೆ ತುಂಬ ಕಷ್ಟವಾಗಿರೋ ಕೋರ್ಸು, ತುಂಬ ಎಕ್ಸ್ಪೆನ್ಸಿವ್ ಆಗುತ್ತೆ ಅಂದ್ಕೊಂಡಿರ್ತಾರೆ. ಸೊ ನಾವು ಎಲ್ಲ ಸ್ಕೂಲ್ಗಳಿಗೆ, ಅದು ಎಸ್ಪೆಷಲಿ ಗೌರ್ಮೆಂಟ್ ಸ್ಕೂಲ್ಸು, ಕಾಲೇಜಸ್, ಅವ್ರಿಗೆ ಪ್ರೊವಿಷನು ಇದೆ. ನಾವು ಫ್ರೀಯಾಗಿ ಅವ್ರಿಗೆ ಕ್ಲಾಸಸ್ ಕೊಡ್ತೀವಿ. ಅಂದರೆ ಗೌರ್ಮೆಂಟ್ ಸ್ಕೂಲಿಂದ ಬಂದಿರೋರು ಅವ್ರು ಈ ಕೋರ್ಸ್ ಮಾಡಬೇಕು ಅಂತಂದರೆ ನಮ್ಮ ಇನ್ಸ್ಟಿಟ್ಯೂಟ್ ಕಡೆಯಿಂದ ಅವ್ರಿಗೆ ಫ್ರೀ ಕ್ಲಾಸಸ್, ಫೌಂಡೇಶನ್ ಲೆವೆಲ್ಗೆ ಅದು ಫ್ರೀ ಕ್ಲಾಸಸ್ ಅವ್ರು ತೊಗೋಬೋದು. ಅಂದರೆ ಅವ್ರಿಗೆ ನಮ್ಮ ಈ ಕೋರ್ಸ್ಗೆ ಆಗೋದು ಎಷ್ಟು ಫೀಸ್ ಆಗುತ್ತೆ ಅಂತ ತುಂಬ ಕಡಿಮೆ. ಸೊ ಅದ್ರ ಬಗ್ಗೆ ಅವ್ರಿಗೆ ಅವೇರ್ನೆಸ್ ಕ್ರಿಯೇಟ್ ಮಾಡೋದಕ್ಕೆ ಅಂತ ನಾವು ಕಾಲೇಜಸ್ಗೆಲ್ಲ, ಸ್ಕೂಲ್ಗೆಲ್ಲ ಹೋಗಿ ನಮ್ಮ ಕೋರ್ಸ್ ಬಗ್ಗೆ, ಇದ್ರಲ್ಲಿ ಮುಂದೆ ಇರೋ ಆಪರ್ಚುನಿಟೀಸ್ ಬಗ್ಗೆ ನಾವು ಎಕ್ಸ್ಪ್ಲೈನ್ ಮಾಡ್ತೀವಿ. ಸೊ ಇನ್ನೇನಾದ್ರು ನೀವು ಆ್ಯಡ್ ಮಾಡ್ತೀರಾ? ಈ ಕಾರ್ಯಕ್ರಮಕ್ಕೆ ಚೀಫ್ ಗೆಸ್ಟ್ ಆಗಿ ಬಂದಿರೋದು ನಮ್ಮ ಇನ್ಸ್ಟಿಟ್ಯೂಟ್ ಪ್ರೆಸಿಡೆಂಟ್ ರಂಜಿತ್ ಕುಮಾರ್ ಅಗರ್ವಾಲ್ ಅಂತ. ಅವರು ಡೆಲ್ಲಿಯಿಂದ ಬಂದಿದ್ದಾರೆ, ಮೇನ್ ಸಿಎ ಇನ್ಸ್ಟಿಟ್ಯೂಟ್ ಹೆಡ್ ಅವರು. ಅದ್ರ ಜೊತೆಗೆ Principal Commissioner of Income, Chief Commissioner Income Tax Shelly Jindal ಅವರು ಬಂದಿದ್ದಾರೆ. ಮತ್ತು ಇನ್ನೊಬ್ಬರು ಗೆಸ್ಟ್ ಆಫ್ ಆನರ್ ಅಂತ DRDO Vinay Kumar Das, DRDO chief ಅವರು ಬಂದಿದ್ದರು. ಅವ್ರ ಜೊತೆಗೆ ನಮ್ಮ ಸೌತ್ ಇಂಡಿಯಾಯಿಂದ ನಮ್ಮ ಪಾಸ್ಟ್ ಪ್ರೆಸಿಡೆಂಟ್ಸ್ ಯಾರ್ಯಾರೆಲ್ಲ ಇದ್ದಾರೋ ಆರು ಜನ ಅವರು ಬಂದಿದ್ದಾರೆ. ಸೊ ಅವ್ರಿಗೆ ಇವಾಗ ಫೆಲಿಸಿಟೇಷನ್ ಮಾಡ್ತಾ ಇದ್ವಿ. ಯಾಕಂದ್ರೆ ಅವ್ರು ಪ್ರೆಸಿಡೆಂಟ್ ಇರೋವಾಗ ಎಷ್ಟೆಲ್ಲ ಮುಂದಕ್ಕೆ ತೊಗೊಂಡು ಹೋಗಿರ್ತಾರೆ ನಮ್ಮ ಇನ್ಸ್ಟಿಟ್ಯೂಟ್ಗೆ, ಅವರ ಕಾಂಟ್ರಿಬ್ಯೂಷನ್ನ ರೆಕಗ್ನೈಸ್ ಮಾಡಿ ಸೊ ಅವ್ರಿಗೆ ಇವಾಗ ಫೆಲಿಸಿಟೇಟ್ ಮಾಡ್ತೀವಿ, along with past chairmans of Bengaluru branch, past chairmans of ನಮ್ಮ ಎಸ್ಐಆರ್ಸಿ. ಅಲ್ಲಿಂದ ಬೇರೆ ಬೇರೆ ಊರಿಂದ ತುಂಬ ಜನ ಬಂದಿದ್ದಾರೆ. ಇಲ್ಲಿ 3000+ ಜನ ರಿಜಿಸ್ಟ್ರೇಷನ್ ಆಗಿದ್ದಾರೆ. Not only from South, South ಬಿಟ್ಟು ಬೇರೆ ಕಡೆಯಿಂದ, ಬೇರೆ ಕಂಟ್ರಿಯಿಂದನೂ ಬಂದಿರೋರು ಇದರಲ್ಲಿ ಇದ್ದಾರೆ.
Okay, thank you.